ನಾನು ಬೇಲೂರಿನ ಗುಡಿಯಲ್ಲಿ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ,
ಇನ್ನು ಕಾಡಪ್ಪ ಚಿಂಚಲಿ ಅವರಿಗೆ ಗೌಡಪ್ಪ ಪಾಟೀಲ್ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಮರವಾದರೆ ನಾನು ಕಾವೇರಿ
ಶಿವಾನಂದ್ ಮರ್ನೂರ್ ಅವರಿಗೆ ಶಿವಾನಂದ್ ಮರ್ನೂರ್ ಅವರಿಗೆ ಆನಂದ್ ಅಸುಂಡಿ ಗೌಡಪ್ಪ ಪಾಟೀಲ್ ಅವರಿಂದ.
ಮಗುವ ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.
ಶಿವಾನಂದ್ ಮರ್ನೂರಿ ಅವರಿಗೆ ಶಿವಾನಂದ್ ಮರ್ನೂರಿ ಅವರಿಗೆ ಗೌಡಪ್ಪ ಪಾಟೀಲ್ ಮಾಲಾರ್ಪಣೆ ಹಾಗೂ ಸನ್ಮಾನ.
ಮುದು ಮುದು ಕಂದ ಕನ್ನಡದ ಕಂದ ಅವರಿಗೆ ಎಂದು ಪ್ರೀತಿಯ ತಂದ. ಮುದು ಮುದು ಕಂದ ಕನ್ನಡದ ಕಂದ ಅವರಿಗೆ ಎಂದು ಪ್ರೀತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿರುವೆ, ಮಣ್ಣಾದ
ಇನ್ನು ರಂಗಭೂಮಿ ಪೂಜೆ ನೆರವೇರಿಸಿಕೊಟ್ಟಂತ ಶಿವಲಿಂಗ್ ಬೆಳಗಲಿ ಅವರಿಗೆ ರೇವಣ್ಣ ಚಿಂಚಲಿ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ. ಇನ್ನು ಚೆನ್ನಯ್ಯ ಕಂಬಿ ಅವರಿಗೆ ದಯಾನಂದ್ ಮರ್ನೂರ್ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಹೂವಾದರೆ ನಾನು ಮೂಕಾಂಬೆಯ ಪಾದದಲ್ಲಿರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲುವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲಿ ಮೆರವೆ, ಪದವಾದರೆ ನಾನು ಪಂಪನ ಕುಟದಲ್ಲಿ ಮೆರವೆ, ದನಿಯಾದರೆ ನಾನು
ಈರಪ್ಪ ಹಲಕಟ್ಟಿ ಅವರಿಗೆ ಕಾಡಪ್ಪ ಮರ್ನೂರ್ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ. ಮುದು ಮುದು ಕಂದ ಕನ್ನಡದ ಕಂದ ಅವರಿಗೆ ಎಂದು ಪ್ರೀತಿಯ ತಂದ. ಮುದು ಮುದು ಕಂದ ಕನ್ನಡದ ಕಂದ ಅವರಿಗೆ ಎಂದು ಪ್ರೀತಿಯ ತಂದ. ಕಲ್ಲ
ಕಾಡಪ್ಪ ಕರವಳಿ ಅವರಿಗೆ ಕಾಡಪ್ಪ ಕೊನ್ನೂರ್ ಅವರಿಂದ ಸನ್ಮಾನ ಹಾಗೂ ಮಾಲಾರ್ಪಣೆ. ಕಾಡಪ್ಪ ಕರವಳಿ ಅವರಿಗೆ.
ಜೇನಿನ ಬಳಿಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ, ಸುದಿಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ.
ಪವಾಡಿ ಕಂಟಿಕಾರ ಇವರಿಗೆ ಕಾಡಪ್ಪ ಹೆರಕಲ್ ಅವರಿಂದ ಸನ್ಮಾನ ಹಾಗೂ ಮಾಲಾರ್ಪಣೆ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಿಯೋ ಕನ್ನಡ ಸವಿ ನುಡಿಯೋ.
ಇನ್ನು ಶ್ರೀ ಮಾರುತಿ ದೇವ ಮಾರುತೇಶ್ವರ ಅರ್ಚಕರಾದಂತ ರವಿ ಕೌಜಲ್ಗಿ ಅವರಿಗೆ ಮುದುಕಪ್ಪ ಮುಚ್ಚಂಡಿ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ,
ಅವರ ಪರವಾಗಿ ಸೋಮಯ್ಯ ಕಂಬಿ ಅವರಿಂದ ರವಿ ಕೌಜಲ್ಗಿ ಅವರಿಗೆ ಸೋಮಯ್ಯ ಕಂಬಿ,
ಸವಿ ನುಡಿ ತನ್ನನೇ ಗಾಳಿಯ
ಸೋಮಯ್ಯ ಜಮ್ಕ ಜಮಖಂಡಿ, ಸೋಮಯ್ಯ ಜಮಖಂಡಿ.
ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ ಮಕ್ಕಳು.
ಇನ್ನು ಸದಾಶಿವ ಅಡಿನ್ ಅವರಿಗೆ ದಾನಪ್ಪ ಕರಗುಳಿ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಪ್ರೀತಿಯ ಮಾತು
ಸದಾಶಿವ ಅಡಿನ್ ದಾನಪ್ಪ ಕರಗುಳಿ ಅವರಿಂದ, ಗುರಯ್ಯ ಕಂಬಿ ಅವರಿಂದ ಸದಾಶಿವ ಅಡಿನ್ ಅವರಿಗೆ ಗುರಯ್ಯ ಕಂಬಿ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ ವಾಣಿಯ ವೀಣೆಯ
ಸಿದ್ಧಗಿರಿ ಸಿದ್ಧಗಿರಿ ನಾವಿ ಇವರಿಗೆ ಹನುಮಂತ್ ಆಡಿಕಾರ್ ಅಡ್ಕಾರ್ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ. ಸಿದ್ಧಗಿರಿ ನಾವಿ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ.
ಬಸವಂತ್ ಶಿಂದೆ ಅವರಿಗೆ ದಾನಯ್ಯ ಕಂಬಿ ಅವರಿಂದ, ಬಸವಂತ್ ಶಿಂದೆ ಅವರಿಗೆ ದಾನಯ್ಯ ಕಂಬಿ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ತುಂಬಿಕೆ ಹರಿಯುವ ಜಲಧಾರೆಯಿಲ್ಲ, ತುಂಬಿಕೆ ಹರಿಯುವ ಜಲಧಾರೆಯಿಲ್ಲ, ತುಂಬಿಯ ಹಾಡಿನ ಜೇಕಾರದಲ್ಲೋ, ತುಂಬಿಯ ಹಾಡಿನ ಜೇಕಾರದಲ್ಲೋ, ಕಮ್ಮನ ಹೊಮ್ಮಿರುವ ಹೊಸ ಹೂವಿನಲ್ಲೋ, ಕಮ್ಮನ ಹೊಮ್ಮಿರುವ ಹೊಸ ಹೂವಿನ
ಬಸವಂತ್ ಶಿಂದೆ. ಸದಾಶಿವ ಮರ್ನೂರ್ ಇವರಿಗೆ ಸದಾಶಿವ ಮರ್ನೂರ್ ಇವರಿಗೆ ಆನಂದ್ ಕರವಳಿ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ತುಂಬಿದೆ ಒಲವಿನ
ಸದಾಶಿವ ಮರ್ನೂರ್, ಆನಂದ್ ಕರವಳಿ.
ವಸಂತ ಕೋಗಿಲೆ ಪಂಚಮನೋಚರ, ವಸಂತ ಕೋಗಿಲೆ ಪಂಚಮನೋಚರ,
ಮಂಜುನಾಥ್ ಮರ್ನೂರ್ ಇವರಿಗೆ ಬಸಪ್ಪ ಅಮ್ಮನವರವರಿಂದ,
ಹಕ್ಕಿಗಳಿಂಚರ ಗಾಂಧರ್ವ
ಮಂಜುನಾಥ್ ಮರ್ನೂರ್ ಇವರಿಗೆ ಬಸಪ್ಪ ಅಮ್ಮನವರ್.
ಹಕ್ಕಿಗಳಿಂಚರ
ಈ ಮಲೆನಾಡಿನ ಊರಮೆ ಸಿಂಗಾರ,
ಪರಸಪ್ಪ ಅಮ್ಮನವರ್ ಅವ್ರ ಪರವಾಗಿ ಪರಸಪ್ಪ ಅಮ್ಮನವರ್.
ಊರಮೆ ಚೆಲುವಿನ.
ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ.
ದಯಾನಂದ್ ಮಾಳೆಯವರಿಗೆ ಸಚಿನ್ ಪೂಜಾರಿ.